ಹಾಯ್ ಎಲ್ಲರಿಗೂ ನಮಸ್ತೆ, welcome to my channel Divya lifestyle. ಎಲ್ಲರೂ ಹೇಗಿದ್ದೀರಾ? ನಾನು ದಿವ್ಯಾ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಈಗಲೇ ಹೋಗಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ನ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆಯೂ ಶೇರ್ ಮಾಡಿ. ಗುರುವಾರ ಅಂದ ತಕ್ಷಣ ನೆನಪಾಗೋದೇ ರಾಯರು. ನಾವು ಈಗ ಬೆಂಗಳೂರಲ್ಲಿರುವಂಥ ಮಿನಿ ಮಂತ್ರಾಲಯ ರಾಯರ ಮಠಕ್ಕೆ ಹೋಗ್ತಾ ಇದ್ದೀವಿ. ಇದು ಬಂದು ಮಾಗಡಿ ರೋಡ್ ಕಡಬಗೆರೆ ಕ್ರಾಸಲ್ಲಿರುವಂಥ ಮಿನಿ ಮಂತ್ರಾಲಯ. ಗುರುವಾರ ಅಂದ ತಕ್ಷಣ ನೆನಪಾಗೋದೇ ರಾಯರಲ್ವ? ಹಾಗೆ ನಾನು ಸಡನ್ನಾಗಿ ರೆಡಿಯಾಗಿ ರಾಯರ ದರ್ಶನ ಮಾಡೋಣ ಅಂತ ಮಿನಿ ಮಂತ್ರಾಲಯ ಹೋಗ್ತಾ ಇದ್ದೀನಿ. ಹಾಗೆ ನಾನು ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ಬನ್ನಿ. ನೋಡಿ, ಗುರುವಾರ ಎಷ್ಟು ರಶ್ ಇದ್ದಾರೆ ಅಂದರೆ, ಹುಣ್ಣಿಮೆ, ಅದರಲ್ಲೂ ಹುಣ್ಣಿಮೆ ಇರೋದ್ರಿಂದ ತುಂಬ ಜನ ಬೇರೆ ಬೇರೆ ಊರುಗಳಿಂದ ಬಂದು ಈ ರಾಯರ ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಬನ್ನಿ, ನಾನು ಇದು ಫುಲ್ಲು ಡೀಟೇಲಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನಿವತ್ತು ಬೆಂಗಳೂರಿನಲ್ಲಿರುವಂಥ ಎರಡನೇ ಮಿನಿ ಮಂತ್ರಾಲಯ ಅಂತ ಹೇಳಿದ್ರು ತಪ್ಪಾಗಲ್ಲ. ಈ ರಾಯರ ಮಠನ ಪರಿಚಯ ಮಾಡಿಸ್ಕೊಡ್ತೀನಿ ಬನ್ನಿ. ಸುಮಾರು ಜನಗಳಿಗೆ ಈ ದೇವಸ್ಥಾನ ಅಂದರೆ ಈ ಕಾಮಧೇನು ಕ್ಷೇತ್ರ ಎಲ್ಲಿದೆ ಅಂತಲೂ ಗೊತ್ತಿರೋದಿಲ್ಲ. ಹಾಗೆ ಇಲ್ಲಿನ ಅಟ್ಮಾಸ್ಫಿಯರ್ ಕೂಡ ನಾನು ನಿಮ್ಮ ಜೊತೆ ನಿಮ್ಗೆ ತಿಳಿಸ್ಕೊಡ್ತೀನಿ. ನಾನು ಸುಮಾರು ದಿನದಲ್ಲೂ ಬರ್ತಾ ಇದ್ದೀನಿ. ತುಂಬ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ರಾಯರು ಇಲ್ಲೇ ಇದ್ದಾರೆ ಅನ್ನೋ ನಂಬಿಕೆ ಸುಮಾರು ಜನಕ್ಕೂ ಇದೆ. ಕತೆ ಪುರಾಣ ಹಾಗೂ ರಾಯರು ಹೇಗಿದ್ದಾರೆ ಅನ್ನೋ ಭಾವಚಿತ್ರಗಳನ್ನು ಕೂಡ ಡಿಟೇಲಿಂಗಾಗಿ ಸುತ್ತ ಹಾಕಿದ್ದಾರೆ. ನಾನು ನಿಮಗೆ ಫುಲ್ ದೇವಸ್ಥಾನ ತೋರಿಸೋ ಪ್ರಯತ್ನ ಕೂಡ ಮಾಡಿದ್ದೀನಿ. ಹಾಗೆ ಇಲ್ಲಿ ಸ್ನೇಹಿತರಾಗಿ ಇಲ್ಲಿ ಈ ಕಾಮಧೇನು ಕ್ಷೇತ್ರದಲ್ಲಿ ಎಲ್ಲ ಭಕ್ತಾದಿಗಳು ಬಂದು ದವಸ ಧಾನ್ಯಗಳು ಕೂಡ ಕೊಡ್ತಾರೆ. ಅವರವರ ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ, ಅವರು ಏನು ಅಂದ್ಕೊಳ್ತಾರೆ ತಂದು ಇಲ್ಲಿ ಹರಕೆ ತೀರಿಸ್ತಾರೆ ಇಲ್ಲಿ ಬಂದು. ಹಾಗೆ ನಂದು ಚಿಕ್ಕ ಹರಕೆ ಇತ್ತು, ಅದು ಕಂಪ್ಲೀಟ್ ಮಾಡಿದ್ವಿ. ಟಿಕೆಟ್ ಕೌಂಟರ್, ತುಪ್ಪದ ಬತ್ತಿ ಟಿಕೆಟ್ ಕೌಂಟರು. ಇಲ್ಲಿ 5 ಬತ್ತಿ, 9, 16, 21, 36, 108, 1008, ಸುಮಾರು ಬತ್ತಿ. ನಿಮ್ಗೆ ಎಷ್ಟು ಮನಸ್ಸಿಗೆ ನಿಮ್ಗೆ ಅಂಟಿಸ್ಬೇಕು ದೇವರಿಗೆ ಅಂತಷ್ಟು ನಿಮ್ಗೆ ದೇವ್ರಿಗೆ ತುಪ್ಪದ ದೀಪನ ಅಂಟಿಸ್ಬೋದು. ನಾನಿಲ್ಲಿ ಬಂದಾಗ 5, 9 ಆಗ ಅಂಟಿಸ್ತೀನಿ. ಸುತ್ತ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಗುರುವಾರ ಆಗಿರೋದ್ರಿಂದ ತುಂಬ ಜನ ಇದ್ದರು, ತುಂಬ ಕ್ಯೂ ಇತ್ತು ಕೂಡ. ನಾವು ಕ್ಯೂ ನಿಂತ್ಕೊಂಡು ನಿಧಾನಕ್ಕೆ ದರ್ಶನ ಮಾಡಿದ್ವಿ. ಮತ್ತು ಸುತ್ತ ನೋಡ್ತಾ ಇರ್ಬೋದು ರಾಯರ ಮಠನ. ನಿಮಗೆ ರಾಯರ ದರ್ಶನ ಕೂಡ ಮಾಡಿಸಿದ್ದೀನಿ ನಾನು. ಮತ್ತು ವಿಶ್ವದಲ್ಲಿ ಇಲ್ಲಿ ಏಕೈಕ 108 ಶ್ರೀ ರಾಘವೇಂದ್ರ ನಮಃ ಅಂತ ಬರೆದಿರೋ ಲೇಖನ ಮಹಾಜ್ಞಾನಿ ಇಲ್ಲಿದೆ, ಪುರಾವೆ ಕೂಡ ಇಲ್ಲಿದೆ. ಮತ್ತು ನೀವು ಇಲ್ಲಿ ನಾನು ಆಗಲೇ ಹೇಳ್ದಂಗೆ ದವಸ ಧಾನ್ಯಗಳು ಕೂಡ ತಂದು ಇಡ್ಬೋದು. ಮತ್ತು ತುಲಾಭಾರ ಮಾಡಿಸ್ಬೋದು. ಹಾಗೆ ಇಟ್ಟಿಗೆ ಅಂದರೆ ಇಲ್ಲಿ ಕಟ್ಟಡ ಕೂಡ ಕಟ್ತಾ ಇದ್ದಾರೆ, ಅದಕ್ಕೆ ಸ್ವಲ್ಪ ಸಹಾಯ ಕೂಡ ಮಾಡಬಹುದು. ಹಾಗೆ ಸ್ವಲ್ಪ ಕೂತಿದ್ದು ಹೋಗೋಣ ಅಂದ್ಬಿಟ್ಟು ಕೂತಿದ್ವಿ.
ಹಾಗೆ ಅದ್ರ ಎದುರುಗಡೆನೆ ಬೃಂದಾವನ ಇದೆ, ಪ್ರಾಣದೇವರು ವರಾಹಸ್ವಾಮಿ. ನೀವು ಅಲ್ಲಿ ಫುಲ್ಲು ಜನ ಇರೋದ್ರಿಂದ ನನಗೆ ಒಳಗಡೆ ಹೋಗೋದಕ್ಕಾಗಿಲ್ಲ. ಸ್ವಲ್ಪ ದೂರದಿಂದ ನಿಮಗೆ ತೋರಿಸೋ ಪ್ರಯತ್ನ ಕೂಡ ಮಾಡಿದ್ದೀನಿ. ಹಾಗೆ ಇಲ್ಲಿ ವೀಡಿಯೋ ಮಾಡೋ ಅಲೋ ಇರಲಿಲ್ಲ. ಸ್ವಲ್ಪ ಸ್ವಲ್ಪ ನಿಮಗೋಸ್ಕರ ಅಂತ ನಾನು ಸ್ವಲ್ಪ ವೀಡಿಯೋಸ್ ಸಹ ತೊಗೊಂಡಿದ್ದೀನಿ, ನೋಡ್ಬೋದು ನೀವು. ಇದು ನೋಡ್ತಾ ಇದ್ರೆ ತೀರ್ಥ ಮಂತ್ರಾಕ್ಷತೆ ಕೊಡೋ ಜಾಗ ಆಗಿರುತ್ತೆ. ಈ ಮಂತ್ರಾಕ್ಷತೆ ತಗೊಳ್ಳಿ. ಈ ಮಂತ್ರಾಕ್ಷತೆ ತಲೆಗಾದರೂ ಇಟ್ಕೊಳ್ಳಿ, ಅಥವಾ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಜೊತೆಯಲ್ಲಿ ಹಾಗೆ ಮಂತ್ರಾಕ್ಷತೆ ತೊಗೊಂಡೋಗಿ ರಾಯರು ನಿಮಗೆ ಒಳ್ಳೇದು ಮಾಡಲಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಲ್ಲ ಮಂತ್ರಾಲಯ. ಮಂತ್ರಾಲಯ ಹೇಗಿದೆ ಹಾಗೆ ಅದೇ ಥರ ವಾತಾವರಣ ಕೂಡ ಇಲ್ಲೂ ಇದೆ, ತುಂಬಾ ಚೆನ್ನಾಗಿದೆ. ಹಾಗೆ ಇದು ಶ್ರೀವಲ್ಲಿ ಕಲ್ಪವಲ್ಲಿ ಅಂತ ಬಂಡೆಯಿಂದ ಉದ್ಭವ ಆಗಿರೋಂಥ ಅಮ್ಮನವರು. ಇದು ರಾಯರ ಆದೇಶದಂತೆ ಪ್ರತಿ ತಿಂಗಳು ಶನಿವಾರ ಹಾಗೂ ಭಾನುವಾರ 27 ಲೀಟರಿಂದ ಅಭಿಷೇಕ ಮಾಡಿ ಪ್ರತಿ ತಿಂಗಳು ಅಭಿಷೇಕ ಮಾಡ್ತಾರೆ ಇಲ್ಲೂ ಕೂಡ. ಇದಕ್ಕೂ ಕೂಡ ನಾವು ಕೈ ಮುಗಿದು ಹಾಗೆ ಬಂದ್ವಿ ಇಲ್ಲಿ. ಹಾಗೆ ಇದು ಈ ಪ್ಲ್ಯಾನ್ ಏನು ನೋಡ್ತಾ ಇರೋದು, ನೆಕ್ಸ್ಟು ಮಂತ್ರಾಲಯ ಇದೇ ಥರ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇರೋದು ಅದು. ಹಾಗೆ ಸ್ವಲ್ಪ ಜ್ಯೂಸ್ ಎಲ್ಲ ಕುಡ್ಕೊಂಡು ಮನೆ ಕಡೆ ಹೊರಟ್ವಿ. ಹಾಗೆ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಪಾಪುಗೆಲ್ಲ ಊಟ ಮಾಡಿಸಿ ಸ್ವಲ್ಪ ಬಸವೇಶ್ವರ ನಗರಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ನಾನು ನಮ್ಮ ಯಜಮಾನರು ಆಚೆ ಬಂದ್ವಿ. ನಮ್ಮ ಹಾಗೆ ಆಚೆ ಬಂದು ಕೆಲಸನೂ ಮುಗ್ದಿತ್ತು. ಹಸ್ಬೆಂಡ್ ಹೇಳಿದ್ರು ಇಲ್ಲೇ ಆಚೆ ಊಟ ಮಾಡ್ಕೊಂಡು ಹೋಗೋಣ ಅಂತ. ನಮಗೆ ನಿಯರ್ ಬೈ ಬಸವೇಶ್ವರ ನಗರ್, ನಮ್ಗೆ ಆನ್ the way ಇದ್ದಿದ್ದು ಪ್ರಿಯದರ್ಶಿನಿ ಗ್ರ್ಯಾಂಡ್. ಸೊ ಪ್ರಿಯದರ್ಶಿನಿ ಗ್ರ್ಯಾಂಡ್ಗೆ ಹೋದ್ವಿ. ತುಂಬ ಚೆನ್ನಾಗಿ ಬಂದು ಫುಡ್ ಎಲ್ಲ ಆರ್ಡ್ರ್ ಮಾಡಿದ್ವಿ. ಸೂಪ್ ಆರ್ಡ್ರ್ ಮಾಡಿದ್ವಿ, ಹಾಗೆ ಪನ್ನೀರ್ ಚಿಲ್ಲಿ, ಹಾಗೆ ಪಾನಿಪುರಿ ಕೂಡ ಆರ್ಡ್ರ್ ಮಾಡಿದ್ವಿ. ಪಾನಿಪುರಿ ತುಂಬ ಚೆನ್ನಾಗಿತ್ತು. ಹಾಗೆ ಬಟರ್ ಕುಲ್ಚಾ, ಹಾಗೆ ಪನ್ನೀರ್ ಮಲೈ ಕೋಫ್ತಾ ಕೂಡ ಆರ್ಡ್ರ್ ಮಾಡಿದ್ವಿ. ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ಹಾಗೆ ವೆಜ್ ಫ್ರೈಡ್ ರೈಸ್ ಕೂಡ ಆರ್ಡ್ರ್ ಮಾಡಿ ಹಾಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thanks for watching.